ದೇವರೊಂದು ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತಿನ ದಿನಕ್ಕಾಗಿ ಆರಿಸಿಕೊಂಡಂಥ ಸತ್ಯವೇದ ವಾಕ್ಯವು ಶ್ರೀ ಮಾರ್ಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ 25ನೇ ವಚನವನ್ನು ನಾವು ನೋಡಿಕೊಳ್ಳೋಣ. ಹೆಡ್ಡಿಂಗ್ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಒಬ್ಬ ಸ್ತ್ರೀಯ ರಕ್ತ ಕುಸುಮ ರೋಗವನ್ನು ವಾಸಿ ಮಾಡಿದ್ದು. ನೋಡಿ ಪ್ರಿಯರೇ, ಒಬ್ಬ ಸ್ತ್ರೀಯು 12 ವರ್ಷದಿಂದ ರಕ್ತಕುಸುಮ ರೋಗದಿಂದ, ಅಂದರೆ ಕುಷ್ಠರೋಗದಿಂದ ನರಳಾಡ್ತಾ ಇದ್ದಾಳೆ, ವೇದನೆಯನ್ನು ಅನುಭವಿಸುತ್ತಾ ಇದ್ದಾಳೆ. ಆದರೆ ಆ ಒಂದು ಸ್ತ್ರೀಯು ತನಗೆ ಕಾಡಿರುವಂಥ ರೋಗವು ಹೇಗೆ ವಾಸಿಯಾಯಿತು, ಯಾರ ಮುಖಾಂತರ ವಾಸಿಯಾಯಿತು ಎಂದು ಈ ಒಂದು ವಾಕ್ಯದಲ್ಲಿ ನಾವು ನೋಡಿಕೊಳ್ಳೋಣ. ನೋಡ್ರಿ, ವಚನವನ್ನು ನಾವು ನೋಡ್ಕೊಳ್ಳೋಣ. 25ನೇ ವಚನ. ಆಗ 12 ವರ್ಷದಿಂದ ರಕ್ತಕುಸುಮ ರೋಗವಿದ್ದ ಒಬ್ಬ ಹೆಂಗಸು ಬಂದಳು. ಆಕೆಯು ಅನೇಕ ವೈದ್ಯರಿಂದ ಬಹು ಕಷ್ಟವನ್ನು ಅನುಭವಿಸಿ ಕೈಯಲ್ಲಿ ಇದ್ದದ್ದನ್ನೆಲ್ಲ ಕಳ್ಕೊಂಡರೂ ರೋಗವು ಹೆಚ್ಚುತ್ತಾ ಬಂದಿದೆ ಹೊರತು ಮತ್ತೇನು ಪ್ರಯೋಜನವನ್ನು ಹೊಂದಿರಲಿಲ್ಲ. ನೋಡ್ರಿ ಪ್ರಿಯರೇ, ಒಬ್ಬ ಸ್ತ್ರೀಯು 12 ವರ್ಷದಿಂದ ತನಗೆ ಕಾಡಿರುವಂಥ ರೋಗದಿಂದ ನರಳಾಡಿದಳು. ಯಾವ ವೈದ್ಯರ ಹತ್ರ ಹೋಗಿದ್ದರೂ ಸಹ ತನಗೆ ಕಾಡಿರುವಂಥ ರೋಗವು ವಾಸಿ ಆಗಿಲ್ಲ. ಕೈಯಲ್ಲಿ ಇದ್ದದ್ದನ್ನೆಲ್ಲವನ್ನು ಕಳ್ಕೊಂಡರೂ ಸಹ ಆ ಸ್ತ್ರೀಗೆ ವಾಸಿಯಾಗಿಲ್ಲ ಪ್ರಿಯರೇ. ಯಾವುದೇ ಪ್ರಯೋಜನವೂ ಸಹ ಇಲ್ಲ ಪ್ರಿಯರೇ. ಆದರೆ ಹೇಗೆ ವಾಸಿಯಾಯಿತು? ತನ್ನ ಕೈಯಲ್ಲಿದ್ದದ್ದೆಲ್ಲವನ್ನು ಕಳ್ಕೊಂಡರೂ ಸಹ ಆ ಒಂದು ಸ್ತ್ರೀಗೆ ಹೇಗೆ ವಾಸಿಯಾಯಿತು ಎಂದು ನಾವು ನೋಡಿಕೊಳ್ಳೋಣ. ನೋಡ್ರಿ, ಮುಂದೆ ವಚನವನ್ನು ನಾವು ನೋಡ್ಕೊಳ್ಳೋಣ. ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ನೋಡಿ ಪ್ರಿಯರೇ, ಯೇಸು ಸ್ವಾಮಿ ಒಂದು ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ. ಆ ಒಂದು ಮಾರ್ಗದಲ್ಲಿ ಹೋಗುತ್ತಿರುವಾಗಲೂ ಅಲ್ಲಿರುವಂಥ ಜನರು ಮಾತಾಡಿಕೊಳ್ತಾ ಇದ್ದಾರೆ, ಯೇಸು ಸ್ವಾಮಿ ಈ ಒಂದು ಮಾರ್ಗದಲ್ಲಿ ಬರ್ತಾ ಇದ್ದಾರೆ ಎಂದು. ಆ ಒಂದು ಮಾತನಾಡುವ ಸಮಯದಲ್ಲಿ ಆ ಒಂದು ಸ್ತ್ರೀಯು ಕೇಳಿಸಿಕೊಂಡಾಗ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನನಗೆ ಕಾಡಿರುವಂಥ ರೋಗವು ವಾಸಿಯಾಗುವುದೆಂದು ಆ ಒಂದು ಸ್ತ್ರೀಯು ನಂಬಿಕೆ, ಒಂದು ವಿಶ್ವಾಸದಲ್ಲಿ ಇದ್ದಳು ಪ್ರಿಯರೇ. ಇವತ್ತಿನ ದಿನಮಾನದಲ್ಲಿ ಸಹ ನಾವುಗಳು ಸಹ ನಮಗೆ ಬಂದಿರುವಂಥ ಅನಾರೋಗ್ಯದಿಂದ, ಯಾವುದೇ ಅನಾರೋಗ್ಯವಾಗಿರೋ ಪ್ರಿಯರೇ, ಎಷ್ಟು ವೈದ್ಯರಸ್ಸು ಹೋದರೂ ಸಹ ವಾಸಿಯಾಗಲಾರಂಥ ರೋಗವು ನೀನು ನಂಬಿಕೆ ವಿಶ್ವಾಸದಲ್ಲಿ ಇದ್ದಾಗ, ಆತನ ಮೇಲೆ ನಂಬಿಕೆ ಇಟ್ಟಾಗ, ನಿನ್ನ ಕುಟುಂಬದ ಯಾವುದೇ ಸಮಸ್ಯೆಗಳಿಂದಿರ್ಬೋದು ವಾಸಿಯಾಗುತ್ತದೆ ಪ್ರೇರೆ. ಎಂಥ ಒಂದು ಸಮಸ್ಯೆ ಆದರೂ ಸಹ ವಾಸಿಯಾಗುತ್ತದೆ. ಯಾವಾಗಂದರೆ ನಂಬಿಕೆ ವಿಶ್ವಾಸದಲ್ಲಿ ಇದ್ದಾಗ. ಆ ಒಂದು ಸ್ತ್ರೀಯು ನಂಬಿಕೆ ವಿಶ್ವಾಸವನ್ನು ಇಟ್ಟಾಗ ಆ ಒಂದು ಸ್ತ್ರೀಗೆ ತನಗೆ ಕಾಡಿರುವಂಥ ರೋಗವು ವಾಸಿ ಆಯಿತು. ನೋಡ್ರಿ, ಮುಂದೆ ವಚನವನ್ನು ನೋಡ್ಕೋಣ. ಮುಟ್ಟಿದ ಕೂಡಲೇ ಆಕೆಗೆ ರಕ್ತ ಹರಿಯುವುದು ನಿಂತು ಹೋದುದರಿಂದ ಆಕೆಯು ನನ್ನನ್ನು ಕಾಡಿದ ರೋಗವು ಹೋಗಿ ನನಗೆ ಗುಣವಾಯಿತು ಎಂದು ತನ್ನೊಳಗೆ ತಿಳ್ಕೊಂಡಳು. ನೋಡ್ರಿ ಪ್ರೇರೆ, ಆ ಒಂದು ಸ್ತ್ರೀಯು ತೀರ್ಮಾನಿಸಿಕೊಂಡಳು ಏನೆಂದರೆ, ನಾನು ಆತನ ಉಡುಪನ್ನು ಮುಟ್ಟಿದರೆ ನನಗೆ ವಾಸಿಯಾಗುವುದೆಂದು. ಮುಟ್ಟಿದ ಕೂಡಲೇ ರಕ್ತ ಹರಿಯುವುದು ನಿಂತು ಹೋದುದರಿಂದ ಆಕೆಯು ನನ್ನನ್ನು ಕಾಡಿದ ರೋಗವು ಹೋಗಿ ನನಗೆ ಗುಣವಾಯಿತು. ನೋಡ್ರಿ ಪ್ರೇರೆ, ಆತನ ಉಡುಪನ್ನು ಮುಟ್ಟಿದರೆ ಸಾಕು, ವಾಸಿ ಆಯಿತು ಪ್ರೇರೆ. ನೀನು ಪ್ರಾರ್ಥಿಸಿದಾಗ ನಿನ್ನ ಕುಟುಂಬದ ಪ್ರತಿಯೊಂದು ಸಮಸ್ಯೆಗಳಿಂದ, ಪ್ರತಿಯೊಂದು ಅನಾರೋಗ್ಯದಿಂದ, ಬಡತನದಿಂದ, ಯಾವುದೇ ವೇದನೆಯಿಂದ ಆಗಲಿ, ನೀನು ಪ್ರಾರ್ಥಿಸಿದಾಗ, ನೀನು ನಂಬಿಕೆ ಇಟ್ಟಾಗ ನಿನ್ನಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಷ್ಕಾರ ಆತನಾಗಿದ್ದಾನೆ ಪ್ರೇರೆ. ಎಲ್ಲವೂ ವಾಸಿಯಾಗುತ್ತವೆ, ಬಿಡುಗಡೆ ಆಗುತ್ತವೆ. ಯಾವಾಗಂದರೆ ನಾವು ನಂಬಿಕೆಯಿಂದ ಇದ್ದು ಪ್ರಾರ್ಥಿಸಿದಾಗ. ಆ ಒಂದು ಸ್ತ್ರೀಯು ನಂಬಿಕೆ ಇಟ್ಟಾಗ ಆ ಒಂದು ಸ್ತ್ರೀಗೆ ಕಾಡಿರುವಂಥ ರೋಗವು ವಾಸಿಯಾಯಿತು ಪ್ರೇರೆ. ವಾಸಿಯಾದಾಗ ಆ ಒಂದು ಸ್ತ್ರೀಯು ತನ್ನ ಮನೆಗೆ ಹಿಂತಿರುಗಿ ಹೋಗಿಲ್ಲ ಪ್ರೇರೆ, ಬಚ್ಚಿಟ್ಟಿಕೊಂಡಿಲ್ಲ ಪ್ರೇರೆ. ಆದರೆ ಏನು ಮಾಡಿದಳು ಎಂದು ನಾವು ಮುಂದೆ ನೋಡ್ಕೋಣ. ನೋಡ್ರಿ, ಹೀಗಿರಲಾಗಿ ಆ ಹೆಂಗಸು ತನಗಾದದ್ದನ್ನು ತಿಳ್ಕೊಂಡು ಅಂಜಿ ನಡುಗುತ್ತಾ ಬಂದು ಆತನಿಗೆ ಅಡ್ಡ ಬಿದ್ದು ಇದ್ದ ಸಂಗತಿನೆಲ್ಲ ಹೇಳಿದಳು. ಆತನ ಆಕೆಗೆ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥತೆ ಮಾಡಿತು, ಸಮಾಧಾನದಿಂದ ಹೋಗು, ನಿನ್ನನ್ನು ಕಾಡಿದ ರೋಗವು ಹೋಗಿ ನಿನಗೆ ಗುಣವಾಗಲಿ ಎಂದು ಹೇಳಿದನು. ನೋಡ್ರಿ ಪ್ರೇರೆ, ಆ ಒಂದು ಸ್ತ್ರೀಯು ತನ್ನ ಮನೆಗೆ ಹಿಂತಿರುಗಿ ಹೋಗಿಲ್ಲ ಪ್ರೇರೆ. ತನ್ನಲ್ಲಿರುವಂಥ ಸಮಸ್ಯೆನೆಲ್ಲ ಹೇಳಿಕೊಂಡಳು. ಹೇಳಿಕೊಂಡಾಗ ಯೇಸು ಸ್ವಾಮಿ, ಅಮ್ಮ, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥತೆ ಮಾಡಿತು, ನಿನ್ನ ನಂಬಿಕೆಯೇ ನಿನ್ನನ್ನು ಕಾಡಿರುವಂಥ ರೋಗದಿಂದ ಬಿಡುಗಡೆ ಆಯಿತು ಎಂದು ಯೇಸು ಸ್ವಾಮಿ ಆ ಒಂದು ಸ್ತ್ರೀಗೆ ಹೇಳಿದನು ಪ್ರೇರೆ.
ಇವತ್ತಿನ ದಿನಮಾನದಲ್ಲಿ ಸಹ ಎಷ್ಟೋ ಜನರು ತಮ್ಮ ಕುಟುಂಬದ ಸಮಸ್ಯೆಗಳಿಂದ ಬಿಡುಗಡೆ ಹೊಂದಿದಾಗ, ಆಶೀರ್ವಾದಗಳನ್ನು ಹೊಂದಿಕೊಂಡಾಗ, ಮೇಲುಗಳನ್ನು ಹೊಂದಿಕೊಂಡಾಗ, ಒಳ್ಳೆ ಉದ್ಯೋಗ ಸಿಕ್ಕಿರುವಾಗಲೂ ನಾವು ಆತನ ಒಂದು ಸನ್ನಿಧಿಗೆ ಹೋಗೋದಕ್ಕೆ ಆಗೋದಿಲ್ಲ ಪ್ರೇರೆ. ಬಹಳ ಜನರು ಹೋಗೋದಿಲ್ಲ ಪ್ರೇರೆ. ನಮಗಿರುವಂಥ ಪ್ರತಿಯೊಂದು ಕೊರತೆಗಳಿಂದ ಆತನು ನಮ್ಮನ್ನು ಬಿಡುಗಡೆ ಮಾಡಿದಾಗ ನಾವು ಆತನ ಒಂದು ಸನ್ನಿಧಿಗೆ ಹೋಗಿ ಪ್ರಾರ್ಥಿಸಬೇಕಾಗಿದೆ ಪ್ರೇರೆ. ಮೇಲುಗಳನ್ನು ಹೊಂದಿಕೊಂಡಾಗ ಆಯಿತು, ನನಗೆ ಸ್ವಸ್ಥತೆ ಆಯಿತು, ನನ್ನ ರೋಗದಿಂದ ನನಗೆ ಬಿಡುಗಡೆ ಆಯಿತು ಎಂದು ಮನೆಯಲ್ಲೇ ಇರುತ್ತಾರೆ ಪ್ರೇರೆ. ಆ ಒಂದು ಸ್ತ್ರೀಯು ಆ ರೀತಿ ಇಲ್ಲ ಪ್ರೇರೆ. ಆತನ ಮುಂದೆ ಬಂದು ಬೇಡಿಕೊಂಡಳು, ಪ್ರಾರ್ಥಿಸಿದಳು, ಇದ್ದದ್ದನ್ನೆಲ್ಲವನ್ನು ಹೇಳಿಕೊಂಡಳು. ಹೇಳಿಕೊಂಡಾಗ ಎಲ್ಲ ಒಂದು ಸಮಸ್ಯೆಯು ಪರಿಷ್ಕಾರ ಹೊಂದಿದಳು ಪ್ರೇರೆ. ಇವತ್ತಿನ ದಿನಮಾನದಲ್ಲಿ ನಾವುಗಳು ಸಹ ಸಮಯವನ್ನು ವ್ಯರ್ಥ ಮಾಡದೆ ನಮಗೆ ಆಗಿರುವಂಥ ಎಲ್ಲ ಒಂದು ಮೇಲುಗಳ ಮುಖಾಂತರ ಆತನ ಒಂದು ಸನ್ನಿಧಿಗೆ ಹೋಗಿ ಪ್ರಾರ್ಥಿಸಿದಾಗ ಇನ್ನೂ ನಂಬಿಕೆ ವಿಶ್ವಾಸದಲ್ಲಿ ಇರುವುದಕ್ಕೆ ಸಾಧ್ಯವು ಪ್ರೇರೆ. ಆ ಒಂದು ಸ್ತ್ರೀಯು ನಂಬಿಕೆ ವಿಶ್ವಾಸದಲ್ಲಿದ್ದಳು, ವಾಸಿಯಾಯಿತು. ನಾವು ಸಹ ನಮಗಾಗಿರುವಂಥ ಕುಟುಂಬದ ಸಮಸ್ಯೆಗಳಿಂದ, ಅನಾರೋಗ್ಯದಿಂದ ನಾವು ಪ್ರಾರ್ಥಿಸಿದಾಗ ಇನ್ನೂ ಆಶೀರ್ವಾದಗಳನ್ನು ಹೊಂದಿಕೊಳ್ಳೋದಕ್ಕೆ ಸಾಧ್ಯವೆಂದು ಹೇಳುತ್ತೇನೆ. ಈ ವಾಕ್ಯವನ್ನು ದೇವರು ಆಶೀರ್ವಾದ ಮಾಡಲೆಂದು ಪ್ರಾರ್ಥಿಸುತ್ತಾ ಬೇಡು ಮಗನಾಗಿದ್ದೇನೆ. ಆಮೆನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹೋನ್ನತನೇ, ಪರಿಶುದ್ಧಾತ್ಮನೇ, ತಂದೆ ದೇವರ ಸ್ವಾಮಿ, ನಿನ್ನ ನಾಮಕ್ಕೆ ಸ್ತೋತ್ರ, ಮಹಿಮೆ, ಘನತೆ ಉಂಟಾಗಲಿ ಕರ್ತನೆ ಸ್ವಾಮಿ. ಹೌದು ಕರ್ತನೆ ಸ್ವಾಮಿ, ಆ ಒಂದು ಸ್ತ್ರೀಯು ಕರ್ತನೆ ಸ್ವಾಮಿ 12 ವರ್ಷದಿಂದ ಕರ್ತನೆ ಸ್ವಾಮಿ ಅಪ್ಪ ತನಗಿರುವಂಥ ನೋವನ್ನು ಯಾರ ಹತ್ರ ಹೇಳಿಕೊಳ್ಳಲಾರದೆ, ತನ್ನ ಕಷ್ಟವನ್ನು ಯಾರ ಮುಂದೆ ಹೋಗಿ ಹೇಳಿಕೊಳ್ಳುವಂಥ ಒಂದು ಸ್ಥಿತಿಯಲ್ಲಿರುವಾಗಲೂ ಕರ್ತನೆ ಸ್ವಾಮಿ ಅಪ್ಪ ಆ ಒಂದು ಸ್ತ್ರೀಯ ಒಂದು ರೋಗವನ್ನು ವಾಸಿ ಮಾಡುವಂಥ ದೇವರೇ, ನಿಮಗೆ ಸ್ತೋತ್ರಗಳು ಉಂಟಾಗಲಿ ಕರ್ತನೆ ಸ್ವಾಮಿ. ಹೌದು ಕರ್ತನೆ ಸ್ವಾಮಿ, ಅಪ್ಪ, ಇವತ್ತಿನ ದಿನಮಾನಗಳಲ್ಲಿ ಎಷ್ಟೋ ಜನರು ಕರ್ತನೆ ಸ್ವಾಮಿ ಅನಾರೋಗ್ಯದಲ್ಲಿ, ನಲುವೆಗಳಲ್ಲಿ, ವೇದನೆಗಳಲ್ಲಿದ್ದಾರೆ ಕರ್ತನೆ ಸ್ವಾಮಿ. ಅಪ್ಪ, ಎಲ್ಲ ಕುಟುಂಬಗಳನ್ನು ನೀವು ಆಶೀರ್ವದಿಸ್ತಾ ಬರಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ ಸ್ವಾಮಿ. ಅಪ್ಪ ತಂದೆ ದೇವರೇ ಸ್ವಾಮಿ, ಯಾವ ಒಂದು ಕುಟುಂಬಗಳಲ್ಲಿ ಕರ್ತನೆ ಸ್ವಾಮಿ ಯಾವೊಂದು ಅನಾರೋಗ್ಯದಿಂದ ಇದ್ದವರು ಎಲ್ಲ ರೋಗವು ಬಿಡುಗಡೆ ಆಗಲಿ ಎಂದು ಪ್ರಾರ್ಥಿಸ್ತಾ ಇದ್ದೇನೆ ಕರ್ತನೆ ಸ್ವಾಮಿ. ನಿಮಗೆ ಮಹಿಮೆಯನ್ನು ಸಲ್ಲಿಸ್ತಾ ಇದ್ದೇವೆ ಕರ್ತನೆ ಸ್ವಾಮಿ. ಅಪ್ಪ, ಕೊಟ್ಟಂಥ ವಾಕ್ಯಕ್ಕಾಗಿ ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ ಸ್ವಾಮಿ. ಅಪ್ಪ ಸ್ವಾಮಿ, ನನ್ನನ್ನು ನಾನು ತಗ್ಗಿಸಿಕೊಂಡು ನಿಮ್ಮನ್ನು ಹೆಚ್ಚಿಸುತ್ತಾ ತಂದೆಯಾದ ನಾಮದಲ್ಲಿ ಪ್ರಾರ್ಥಿಸಿ ಬಿಡ ಮಗನಾಗಿದ್ದೇನೆ ಸ್ವಾಮಿ. ಆಮೇನ್. Praise the Lord.